Prakash Raj ತಮ್ಮ ವಿಚಿತ್ರ ಶೈಲಿ ಮತ್ತು ಬಲವಾದ ನಟನೆಯಿಂದ ಸುದ್ದಿಯಲ್ಲಿದ್ದಾರೆ. ಪ್ರಕಾಶ್ ರಾಜ್ ಯಾವಾಗಲೂ BJP ವಿರುದ್ಧವಾಗಿದ್ದು, ತಮ್ಮ ನೀತಿಗಳ ಬಗ್ಗೆ ಮತ್ತೆ ಮತ್ತೆ ಪ್ರಶ್ನೆಗಳನ್ನ ಎತ್ತುತ್ತಲೇ ಇರ್ತಾರೆ. ಆದರೆ ಈ ನಡುವೆ ಪ್ರಕಾಶ್ ರಾಜ್ ಬಿಜೆಪಿಗೆ ಸೇರ್ಪಡೆಯಾಗಲಿದ್ದಾರೆ ಎನ್ನುವ ವರದಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಾಸ್ತವವಾಗಿ ಟ್ವಿಟರ್ನಲ್ಲಿ ಒಂದು ಟ್ವೀಟ್ ವೈರಲ್ ಆಗ್ತಾ ಇದೆ. The skin doctor ಎಂಬ ಹೆಸರಿನ ಖಾತೆಯಲ್ಲಿ ಪ್ರಕಾಶ್ ರಾಜ್ ಮಧ್ಯಾಹ್ನ 3 ಗಂಟೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರಲಿದ್ದಾರೆ ಅಂತ ಪೋಸ್ಟ್ ಬರೆಯಲಾಗಿದೆ. ಸದ್ಯ ಇದರ ಸ್ಕ್ರೀನ್ ಶಾಟ್ ತೆಗೆದುಕೊಂಡಿರುವಂತಹ ಪ್ರಕಾಶ್ ರಾಜ್ ಟ್ವೀಟ್ ಮಾಡುವ ಮೂಲಕ BJP ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವರು ಪ್ರಯತ್ನಿಸಿದ್ರು ಅಂತ ನಾನು ಭಾವಿಸ್ತೇನೆ, ಆದ್ರೆ ಅವರು ನನ್ನನ್ನು ಖರೀದಿಸುವಷ್ಟು ಶ್ರೀಮಂತರಲ್ಲ ಅಂತ ಅರಿತುಕೊಂಡಿರ್ಬೇಕು. ನಿಮ್ಮ ಅಭಿಪ್ರಾಯವೇನು ಗೆಳೆಯ ಅಂತ ಪ್ರಶ್ನಿಸಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ಬಿಜೆಪಿಗೂ ಹಾಗೂ ಪ್ರಕಾಶ್ ರಾಜ್ಗೂ ಒಂದ್ ರೀತಿಯಲ್ಲಿ ಬೇರೆಯದೇ ಆದ ರೀತಿ ನಂಟಿದೆ. ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಳ್ಳುವ ನಿರ್ಧಾರಗಳ ಬಗ್ಗೆ, ಪ್ರಧಾನಿ ಮೋದಿ ಬಗ್ಗೆ ಯಾವಾಗ್ಲೂ ಕೂಡ ತಮಾಷೆ ಮಾಡ್ತಾನೆ ಇರ್ತಾರೆ. ಒಂದ್ ರೀತಿಯಲ್ಲಿ ವ್ಯಂಗ್ಯವಾದ ಟ್ವೀಟ್ ಅನ್ನ ಮಾಡ್ತಾ ಇರ್ತಾರೆ. ಈಗ ದೇಶದಲ್ಲಿ ಚುನಾವಣೆಯ ಕಾವು ಜೋರಾಗಿದೆ. ಈ ಸಂದರ್ಭದಲ್ಲಿ ಈ ಟ್ವೀಟ್ ತುಂಬಾ ವೈರಲ್ ಆಗ್ತಾ ಇದೆ. ಈ ಹಿಂದೆ ಪ್ರಕಾಶ್ ರಾಜ್ ಅವರು ಒಂದು ಟ್ವೀಟ್ ಅನ್ನ ಶೇರ್ ಮಾಡ್ಕೊಂಡಿದ್ರು. ಏನಂತ ಅಂದ್ರೆ, ನವಿಲಿಗೆ ಕಾಳು ಹಾಕುವ ಭಂಗಿಯಲ್ಲಿನ ಮೋದಿ ಅವರ ಫೋಟೋ ಮತ್ತು ನವಿಲಿನ ಪಕ್ಕದ ಜೊತೆ ಕುಳಿತಿರುವಂತಹ ಮೋದಿ ಅವರ ಫೋಟೋ ಶೇರ್ ಮಾಡಿ, ಹುಷಾರಪ್ಪ, ಮೊದ್ಲು ಕಾಳಾಕಿ ಆಮೇಲೆ ಪುಕ್ಕ ಕಿತ್ಕೊಳ್ತಾರೆ ಅಂತ ಕ್ಯಾಪ್ಷನ್ ನೀಡಿದ್ರು. ಈ ಪೋಸ್ಟ್ಗೂ ಕೂಡ ಸಾಕಷ್ಟು ಕಮೆಂಟ್ಗಳು ಬಂದಿದ್ವು. ಇದೀಗ ಈ ಪೋಸ್ಟ್ ವೈರಲ್ ಆಗ್ತಾ ಇದ್ದು, ಏನಂತ ಹೇಳಿದ್ರೆ, ಪ್ರಕಾಶ್ ರಾಜ್ ಅವರು ಬಿಜೆಪಿಗೆ ಸೇರ್ತಾರೆ ಅನ್ನುವಂತಹ ಪೋಸ್ಟ್ ವೈರಲ್ ಆಗ್ತಾ ಇದ್ದು, ಅದಕ್ಕೂ ಕೂಡ ಒಂದ್ ರೀತಿಯಲ್ಲಿ ವ್ಯಂಗ್ಯಭರಿತವಾದ ಕಮೆಂಟ್ ಅನ್ನ ಮಾಡಿದ್ದಾರೆ.